Hi family, good evening. ಇದು ಸಂಜೆ ವ್ಲಾಗ್ ಆಗಿರುತ್ತೆ. ಸೊ ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇಲ್ಲಿ ನಾಟಿ ನೆಡೋದಕ್ಕೆ ಪೈರನ್ನ ಒತ್ಲುಪತ್ತಿ ಮಾಡಿಬಿಟ್ಟಿದ್ದಾರೆ. ಸಂಜೆ ವಾತಾವರಣ ಒಂಥರ ಏನೋ ಒಂಥರ ಚಂದ ಅಲ್ವಾ? ನೋಡ್ಬೋದು ಹೇಗೆ ಕಾಣ್ತಿದೆ. ಆಕಾಶದಲ್ಲಿ ಸೂರ್ಯ ಹೋಗ್ಲೋ ಬೇಡ ಅಂತ ಇಣುಕ್ ನೋಡ್ತಾ ಇರೋ ಹಾಗೆ ಹೋಗ್ತಾ ಇದ್ದಾನೆ. ಅವ್ನು ನೋಡೋಕೆ ಏನೋ ಒಂಥರ ಚೆನ್ನಾಗಿದ್ದಾನೆ. ಮತ್ತು ಈ ಕಡೆ ನೋಡಿದ್ರೆ ಸುತ್ತಮುತ್ತ ಅಡಿಕೆ ಗಿಡ, ಸಂಜೆ ವಾತಾವರಣ ಏನೋ ಒಂಥರ ತಂಪು, ನಿಮ್ಮ ಮನಸ್ಸಿಗೆ ಒಂಥರ ಏನೋ ಒಂಥರ ನೆಮ್ಮದಿ. ಇಲ್ಲಿ ಹಕ್ಕಿಗಳು ಟೈಮ್ ಆಯಿತು ಅಂತ ಅದರದ್ರ ಗೂಡಿಗದು ಸೇರ್ಕೊತಾ ಇದೆ. ಇಲ್ಲಿ ಪಕ್ಕದಲ್ಲಿ ಕಾವಲೆ ಓಡ್ತಾ ಇದೆ. ಈ ಕಾವಲೆಲೇ ನಾವು ನೀರು ಕಟ್ಟೋದು. ನೀರು ಎನಿ ಟೈಮ್ ಇರುತ್ತೆ. ಯಾವಾಗ ಚಾನಲಲ್ಲಿ ಈ ಕುಯ್ಲ್ ಟೈಮಲ್ಲಿ ಅಷ್ಟೇ ನೀರನ್ನ ನಿಲ್ಲಿಸಿರ್ತಾರೆ, ಫುಲ್ ನಿಲ್ಲಿಸಿರ್ತಾರೆ. ಆವಾಗ ಒಂದು ಸ್ವಲ್ಪ ಲೈಟಾಗಿ ಬರ್ತಾ ಇರುತ್ತೆ. ಆ ಟೈಮಲ್ಲಿ ಅಷ್ಟೇ ನೀರಿರಲ್ಲ. ಇನ್ನು ಎಲ್ಲ ಟೈಮಲ್ಲೂ ನೀರಿರುತ್ತೆ, ನೀರಿಗೇನು ಪ್ರಾಬ್ಲಮ್ ಇರಲ್ಲ. ಇಲ್ಲಿ ಸೂರ್ಯ ನೋಡಿದ್ರೆ ಸೂರ್ಯ ಮುಳುಗೋ ಟೈಮಲ್ಲಿ ಆಕಾಶದಲ್ಲಿ ಮರೆ ಆದಾಗ ಅದ್ರ ಬರಲ್ ಕಿರಣ ನೋಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಮತ್ತು ಗದ್ದೆಗೆ ಬೆಳಗ್ಗೆಯಿಂದ ನಮ್ಮ ಮನೆಯವ್ರು ನೀರು ಕಟ್ಟಿದ್ರು, ಹಾಗಾಗಿ ಗದ್ದೆಲಿ ನೀರಿತ್ತು. ಕೆಸ್ರಲ್ಲಿ ನಡೆಯೋದೇನೋ ಒಂಥರ ಚಂದ ಅನಿಸುತ್ತೆ. ಹಾಗಾಗಿ ಯಾರಿಗೆಲ್ಲ ಚಿಕ್ಕ ವಯಸ್ಸಲ್ಲಿ ಕೆಸ್ರಲ್ಲಿ ನಡೆದಿರೋ ಅಭ್ಯಾಸ ಇದೆ, ನನಗಂತೂ ಇದೆ. ಸ್ಕೂಲಿಗೆ ಹೋಗೋ ಟೈಮಲ್ಲಿ ಮಳೆ ಬಂದಿರುತ್ತಲ್ಲ, ಅದೆಲ್ಲಿ ಕೆಸರು ನೀರು ನಿಂತಿರುತ್ತೋ ಬೇಕು ಅಂತಲೇ ಅಲ್ಲೇ ನಡ್ಕೊಂಡು ಹೋಗ್ತಾ ಇರ್ತಿದ್ವಿ. ಬದಿ ಮೇಲೆ ಹೋಗ್ಬೋದಿತ್ತು, ಬಟ್ ನಾನು ಕೆಸರಲ್ಲೇ ಹೋಗಬೇಕು ಅಂತೇಳಿ ಕೆಸರಲ್ಲಿ ಹೋಗ್ತಾ ಇದ್ದೆ. ಮತ್ತು ಮೆಣಸಿನ್ಕಾಯಿ ಗಿಡ ಮತ್ತು ಮುಳ್ಗಾಯಿ ಗಿಡ ತೊಗೊಂಬಂದಿದ್ರು. ಯಾಕೆ ಇಷ್ಟೊತ್ತಿಗೆ ಬಂದಿದ್ವಿ ಅಂದರೆ, ನಾನು ಡ್ಯೂಟಿಗೆ ಹೋಗಿದ್ದೆ, ನಮ್ಮ ಮನೆಯವ್ರು ಬೆಳಗ್ಗೆಯಿಂದ ನೀರು ಕಟ್ಟಿದ್ರು. ಸೊ ಅದು ನೀರೆಲ್ಲ ಸ್ವಲ್ಪ ಡ್ರೈ ಆಗಲಿ ಅಂದರೆ ಅದನ್ನು ತೆಗೆದ್ಬಿಟ್ಟಿದ್ರು, ಅದಷ್ಟು ಹೊರಗೆ ಹೋಗಲಿ ಆಮೇಲೆ ಗಿಡ ನೆಡೋಣ ಅಂತ ಹೇಳಿದ್ರು. ಸಂಜೆ ಅವರೇ ನನ್ನನ್ನು ಕರ್ಕೊಂಬರೋಕೆ ಬಂದಿದ್ದರು. ನನಗೆ 5:30ಗೆ ಕೆಲಸ ಮುಗಿಯುತ್ತೆ. ನಾನು ಪಂಚ್ ಮಾಡಿ ಹೊರಗಡೆ ಬರೋಷ್ಟೊತ್ತಿಗೆ 5:40 ಆಗುತ್ತೆ. ಆಮೇಲೆ ನಾನು ಬಂದು ಗಿಡ ನೆಡೋಣ ಅಂದ್ಕೊಂಡು ಎಲ್ಲ ಬಂದ್ವಿ. ಇಲ್ಲಿ ನೋಡ್ಬೋದು, ಭಾನುವಾರ ಗಿಡ ಮೂಲಂಗಿ ಬೀಜ ಹಾಕಿದ್ವಿ ಅಲ್ಲ, ಅದಷ್ಟು ಇವಾಗ ಮೊಳಕೆ ಹೊಡೆದಿದೆ. ಯಾವ ಲೆವೆಲಿಗೆ ಹೊಡೆದಿದೆ ಅಂದರೆ ನೋಡಿ, ಚೆನ್ನಾಗಿ ಬಂದಿದೆ. ಎರಡೆರಡು ಎಲೆ ಬಂದಿದೆ. ಸುತ್ತ ಎಲ್ಲ ನಾವು ಹಾಕಿದ ಕಾಲ ಚೆನ್ನಾಗೇ ಬಂದಿದೆ. ಬಟ್ ನನಗೆ ಜವಳಿಕಾಯಿ ಗಿಡ ಕಾಣಲಿಲ್ಲ. ಬೆಂಡೆಕಾಯಿ ಗಿಡ ಏನಾಗಿತ್ತು ಅಂದರೆ ಅದು ಅವತ್ತು ನೀರಿರಲಿಲ್ಲ, ಡ್ರೈನೆಸ್ ಇತ್ತಲ್ಲ, ಅದು ಇವಾಗ ನೀರು ಬಿಟ್ಟಿದ್ವಲ್ಲ, ಅದು ಹೇಗೆ ಬಂದಿದೆ, ನೀರು ಬಿಟ್ಮೇಲೆ ಒಂದು 2 ದಿನ ಬಿಟ್ಟು ನೋಡೋಣ ಅಂತೇಳಿ ಅಲ್ಲಿ ಹೋಗಲಿಲ್ಲ. ಜವಳಿಕಾಯಿ ಗಿಡ ಬಂದೈತೆ ಅಂದರು, ಬಟ್ ನಾನು ಅದನ್ನು ಗಮನಿಸಲಿಲ್ಲ. ಮೂಲಂಗಿ ಗಿಡ ಮಾತ್ರ ಚೆನ್ನಾಗಿ ಬಂದಿತ್ತು. ಇದೇ ಕಾವಲೆಲೆ ನೀರನ್ನ ನಾವು ತುಂಬ ಹಾಕೋದು. ನೀರು ಬಿಡ್ಬೋದು, ಬಟ್ ನಾವು ಗಿಡಗಳು ಸಣ್ಣದು ಅಂತೇಳಿ ತುಂಬ ಹಾಕ್ತಾಯಿದ್ವಿ. ಕೆಳಗಡೆ ಮಾತ್ರ, ಮೇಲ್ಗಡೆ ಮಾತ್ರ ನೀರು ಕಟ್ತೀವಿ. ಎಲ್ಲಿ ನೋಡಿದ್ರೂ ಅಡಿಕೆ ಗಿಡ, ಸುತ್ತ ಏನೋ ಒಂಥರ ತಣ್ಣು ವಾತಾವರಣ, ಚೆನ್ನಾಗಿರುತ್ತೆ ಆ ಫೀಲ್ ಒಂಥರ. ಮತ್ತು ನಾನು ಬೇಕು ಅಂತಲೇ ಕೆಸರಲ್ಲೇ ನಡ್ಕೊಂಡು ಹೋಗ್ತಾ ಇದ್ದೆ. ಏನೋ ಒಂಥರ ಕೆಸರಲ್ಲಿ ನಡೆಯೋದು ತುಂಬ ಚೆನ್ನಾಗಿತ್ತು ಆ ಫೀಲು. ಬೇಕು ಅಂತಲೇ ಕೆಸರಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ. ಆಮೇಲೆ ನಮ್ಮ ಮನೆಯವರು ಮುಳ್ಗಾಯಿ ಗಿಡ ಎಲ್ಲ ತಂದಿದ್ರಲ್ಲ, ಅದನ್ನು ಅವರು ಅದನ್ನಲ್ಲೇ ಅವರೇ ಕ್ಲೀನ್ ಮಾಡ್ಕೊಂಡು ನಡ್ತಾಯಿದ್ರು. ನಾನು ಆಮೇಲೆ ಅಂದೆ, ನೀನು ಹೋಗಿ ಅದನ್ನು ಇದು ಮಾಡಿಕೊಡು, ನಾನು ನಡ್ತಾ ಬರ್ತೀನಿ ಅಂತ ಅಂದೆ. ಮೆಣ್ಸಿನ್ಕಾಯಿ ಗಿಡ ನಡೋಕ್ಕಾಗುತ್ತೋ ಇಲ್ಲೋ ಅಂದ್ಕೊಂಡೆ, ಅದೇ ಥರನೇ ಆಗಲಿಲ್ಲ. ಬಟ್ ಮುಳ್ಗಾಯಿ ಗಿಡನ ಅಷ್ಟು ಕಂಪ್ಲೀಟಾಗಿ ನಡೋಣ ಅಂದ್ಕೊಂಡು ಕತ್ತಲಾಗಿತ್ತು, ಕತ್ತಲಾಗೋ ಟೈಮ್ ಆಗಿತ್ತು, ಆದರೂ ಪರವಾಗಿಲ್ಲ ಅಂತ ನಡ್ತಾ ಇದ್ವಿ. ಅವರು ಗುಣಿ ಮಾಡ್ಕೊತ ಹೋಗ್ತಾಯಿದ್ರು. ನಾನು ಒಂದು ಕೈಯಲ್ಲಿ ಫೋನು, ಒಂದು ಕೈಯಲ್ಲಿ ಗಿಡ ಅಂದ್ಕೊಂಡು ನಡ್ತಾ ಇದ್ದೆ. ವೀಡಿಯೋ ಮಾಡೋದು ಹೇಗೆ ಹೇಳ್ರಿ, ಅದು ಹಾಗಾಗಿ ಈ ಥರ ಮಾಡ್ತಾ ಇದ್ದೆ. ಅವರು ಎಲ್ಲ ಕ್ಲೀನಾಗಿ ಅಲ್ಲಿ ಸ್ವಲ್ಪ ಬದಿ ಹತ್ರ ಹುಲ್ಲು ಜಾಸ್ತಿ ಬೆಳೆದಿರತ್ತಲ್ಲ ಹಸಿಗೆ, ಹಸಿ ಒಂಥರ ಕೆಸರಾಗಿತ್ತು, ಚೆನ್ನಾಗಿತ್ತು. ಹಾಗಾಗಿ ಅವ್ರು ಬೇಗ ಬೇಗ ಕಿತ್ಕೊತ ಹೋಗ್ತಾಯಿದ್ರು. ನಾನು ಆಮೇಲೆ ಅದು ಅವ್ರು ಕಿತ್ಕೊತ ಹೋಗ್ತಾಯಿದ್ರು. ಮತ್ತು ನಾನೇ ಆಮೇಲೆ ಆ ಗುಣಿ ಥರ ಮಾಡ್ಕೊಂಡು ನಾನೇ ಗಿಡ ನಡ್ತಾ ಇದ್ದೆ. ಆ ಗಿಡಗಳ್ನ ನಡುವಾಗ ಏನೋ ಒಂಥರ ನಮ್ಮ ಮನ್ಸಿಗೆ ಸಮಾಧಾನ, ಏನೋ ಒಂಥರ ಸ್ಟ್ರೆಸ್ ಬಸ್ಟರ್ ಥರ. ಯಾರಿಗೆಲ್ಲ ವ್ಯವಸಾಯ ಅಂದರೆ ಇಷ್ಟ ಹೇಳಿ? ಬಟ್ ನಾನು ಇದುವರೆಗೂ ನಮ್ಮ ಮನೇಲಿ ಅಂದರೆ ನಮ್ಮ ಪೇರೆಂಟ್ಸ್ ಮನೇಲಿ ಇದ್ದಾಗ ಗದ್ದೆಗೆ ಅಂತ ಹೋಗಿಲ್ಲ. ಹೋಗ್ತಾ ಇದ್ದೆ ಯಾವಾಗಾದರೂ ಒಂದೊಂದು ಟೈಮು. ಅದು ನಮ್ಮ ಅಪ್ಪನ ಅಕ್ಕ ಇದ್ದಾರಲ್ಲ, ಅವರು ಗದ್ದೆಗೆ ಏನಾದರೂ ತರಕಾರಿ ಗಿರ್ಕಾರಿ ಕುಯ್ಯೋಕೆ ಹೋಗ್ತಾ ಇದ್ವಿ. ಅದರಲ್ಲೇ ಸಂಜೆ ಆಯಿತು. ಚಂದ್ರ ನಮಗೆ ಮನೆಗೆ ಹೋಗು ಸಾಕು ಅನ್ನೋ ಲೆವೆಲಲ್ಲಿತ್ತು. So bye.